ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಿತು ಅರ್ಜುನ್ ಹತ್ರ, ಬ್ರೋ ಇಲ್ಲಿಗೇನಕ್ಕೆ ಕರ್ಕೊಂಡು ಬಂದಿದ್ಯಾ? ಅಲ್ಲ ನನಗೇನಾಗಿದೆ ಅಂತಾಳೆ. ಏನಾಗಿದೆಯಾ? ಅಜ್ಜಿ ಹೇಳಿರೋದು ಮರ್ತ್ಬಿಟ್ಟಿಯಾ? ಪ್ರೆಗ್ನೆಂಟ್ ಇರೋರು ಪಪ್ಪಾಯಿ ಹಣ್ಣು ತಿನ್ನಬಾರ್ದಂತೆ, ತೊಂದರೆ ಆಗುತ್ತಂತೆ. ನೀನು ನೋಡಿದರೆ ಎರಡು ಬಟ್ಲು ತಿಂದಿದ್ಯಾ, ನಿನಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತಾನೆ ಅರ್ಜುನ್. ಅವ್ರು ಹೇಳಿದ್ದೆಲ್ಲ ನಿಜ ಆಗುತ್ತಾ? ಮೊದಲೇ ಹಳೆ ಕಾಲದವ್ರವರು ಅಂತಾಳೆ ರಿತು. ಎಷ್ಟು ಈಸಿಯಾಗಿ ಹೇಳ್ತೀಯ ನೋಡು, ಮಗುಗೆ ಏನಾದರೂ ತೊಂದರೆ ಆದರೆ ಮೊದಲೇ ವಿಕ್ಕಿ ಬೇರೆ ನಿನ್ನ ಜೊತೆ ಇಲ್ಲ, ಪಾಪ ಅವನಿಗೆ ಗೊತ್ತಾದರೆ ಬೇಜಾರಾಗಲ್ವಾ? ನಿನ್ನನ್ನು ನಿನ್ನ ಮಗುನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ರಿತು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ, ಅತ್ತಿಗೆ ಇವಳನ್ನು ನೋಡ್ಕೊಳ್ಳಿ, ಬಂದೆ ಅಂತ ಅರ್ಜುನ್ ಹೋಗ್ತಾನೆ. ಬೃಂದ ರಿತು ಕೂತ್ಕೋತಾರೆ. ಬ್ರೋ ಹಾಸ್ಪಿಟಲ್ ಅಂದಿದ್ದ ತಕ್ಷಣ ನನ್ನ ಕೈಕಾಲು ಆಡಲೇ ಇಲ್ಲ ಅತ್ತಿಗೆ, ಅದಕ್ಕೆ ನಿಮ್ಮನ್ನು ಕರೆದೆ ಅಂತಾಳೆ ರಿತು. ಏನು ಹೇಳಿ ರಿತು, ಹೋಗಿ ಹೋಗಿ ಆ ಅರ್ಜುನ್ ಹತ್ರ ಸಿಕ್ಕಾಕೊಂಡಿದ್ಯಲ್ಲ, ನಿನ್ನ ಬುದ್ಧಿಗೆ ಏನಾಗಿತ್ತು ಎಲ್ಲನೂ ನೆನ್ಪಿಟ್ಕೊಳ್ಳೋಕ್ಕೆ ಅಂತಾಳೆ ಬೃಂದ. ನಾನೇನು ನಿಜವಾಗ್ಲೂ ಪ್ರೆಗ್ನೆಂಟಾ? ಇಷ್ಟ ಆಯಿತು ಅದಕ್ಕೆ ತಿಂದ್ಬಿಟ್ಟೆ ಅಂತಾಳೆ ರಿತು. ಆ ಶ್ರೀಮಂತಂಗೆ ಬೇರೆ ಬುದ್ಧಿನೇ ಇಲ್ಲ ಅಂತಾಳೆ ಬೃಂದ. ಅತ್ತಿಗೆ ಇವಾಗ ಡಾಕ್ಟರ್ ಚೆಕ್ ಮಾಡಿ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ ಗೊತ್ತಾದರೆ ಏನು ಮಾಡೋದು ಅಂತಾಳೆ ರಿತು. ಹೇಳ್ಕೊಟ್ಟ ಹಾಗೆ ನಾಟಕ ಆಡೋಕ್ಕೂ ಬರಲ್ಲ, ಆಮೇಲೆ ಅತ್ತಿಗೆ ಅಂದ್ಬಿಟ್ರೆ ಎಲ್ಲ ಸರಿ ಹೋಗುತ್ತಾ? ನಿಜವಾದ ವಿಚಾರ ಅರ್ಜುನ್ಗೆ ಗೊತ್ತಾದರೆ ನೀನು ವಿಕ್ಕಿ ಒಂದಾಗೋಕ್ಕೆ ಬಿಡಲ್ಲ ಅವನು, ನಿಮ್ಮಿಬ್ಬರ ಲೈಫ್ಗೂ ಅವನೇ ದೊಡ್ಡ ವಿಲನ್ ಆಗ್ತಾನೆ ಅಂತಾಳೆ ಬೃಂದ. ಅತ್ತಿಗೆ ಏನಾದರೂ ಐಡಿಯಾ ಹೇಳಿ ಅತ್ತಿಗೆ ಅಂತಾಳೆ ರಿತು. ನಿನ್ನ ಹೊಟ್ಟೆಲಿ ಇಲ್ಲದೆ ಇರೋ ಮಗುನ ನಿಜವಾಗಿ ಇಲ್ಲ ಅನ್ಸ್ಬಿಟ್ರೆ ಅಂತಾಳೆ ಬೃಂದ. ಈಚೆ ಶಕ್ತಿ, ನೋಡು ಶಿವ, ನಿನಗೇನು ಬೇಕು ಕೇಳು, ಕೊಟ್ಬಿಡ್ತೀನಿ. ನನ್ನ ಮಗ ಕೊಲೆ ಮಾಡಿಲ್ಲ, ನಿಜವಾದ ಕೊಲೆಗಾರನ ನಿನ್ನ ಕೈಯಲ್ಲಾದರೆ ಹಿಡಿ ಅಂತಾರೆ. ಇವನೇ ಕೊಲೆ ಮಾಡಿದಾನ ಅನ್ನೋದಕ್ಕೆ ಪ್ರೂಫ್ಗಳು ಸಿಕ್ಕಿದೆ ಅಂತ ಹೇಳ್ತಿದ್ದೀನಿ, ನಿಮಗೆ ನಿಮ್ಮದೇ ಆದ ರಾಗ ಹಾಡ್ತಾನೆ ಇದ್ದೀರಲ್ಲ ಸರ್, ನೀವು ಜನನಾಯಕರು, ಇಂತಹ ಕಚಡ ಕ್ರಿಮಿನಲ್ಗಳಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ತೀರಾ ಅಂತಾರೆ ಪ್ರತಾಪ್. ಅತಿಯಾಯಿತು ನಿಂದು, ಆ ಭಾರ್ಗವಿನ ನಂಬ್ಕೊಂಡು ಅತಿಯಾಗಿ ಆಡ್ತಿದ್ಯಾ, ಆ ಭಾರ್ಗವಿಂದ ಏನೂ ಕಿಸಿಯೋಕ್ಕಾಗಲ್ಲ, ನನ್ನ ಜನಬಲ ಧನಬಲದಿಂದ ನನ್ನ ಮಗನ ಈಗಿಂದ ಈಗಲೇ ಕರ್ಕೊಂಡು ಹೋಗ್ತೀನಿ ಅಂತಾರೆ ಶಕ್ತಿ. ಇಷ್ಟಾದಮೇಲೂ ಭಾರ್ಗವಿ ಕೈಲಿ ಏನೂ ಆಗಲ್ಲ ಅಂತಿದ್ದೀರಲ್ಲ, ಸರಿ ಬಿಡಿ, ಅದೇನು ಮಾಡ್ತೀರೋ ಮಾಡಿ. ಒಂದು ಅಮಾಯಕ ಹುಡುಗಿನ ಅತ್ಯಾಚಾರ ಮಾಡಿ ವಿಚಿತ್ರವಾಗಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಿರೋ ಈ ನನ್ನ ಮಗನಂತೂ ಸುಮ್ಮನೆ ಬಿಡಲ್ಲ, ನಾನು ಸುಮ್ಮನೆ ಬಿಡಲ್ಲ. ನಿಮಗೆ ಇನ್ನೊಂದು ವಿಷಯ ಹೇಳೋಕೆ ಬಂದು ಮರ್ತುಬಿಟ್ಟೆ, ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್. ವಿಕ್ಕಿ ಇನ್ಮುಂದೆ ಒಂಟಿಯಾಗಿ ಜೈಲಲ್ಲಿರಲ್ಲ, ಜಂಟಿಯಾಗಿರೋದಕ್ಕೆ ಇನ್ನೊಬ್ಬರು ಬರ್ತಾರೆ ಅಂತಾರೆ ಪ್ರತಾಪ್. ಯಾರ ಬಗ್ಗೆ ಹೇಳ್ತಿದ್ಯಾ ಅಂತಾರೆ ಶಕ್ತಿ. ಮತ್ತೊಬ್ಬ ಫಿಂಗರ್ ಪ್ರಿಂಟ್ ಸಿಕ್ಕಿದೆ, ಸದ್ಯದಲ್ಲಿ ಅದು ಯಾರು ಅಂತ ಗೊತ್ತಾಗುತ್ತೆ ಅಂತಾರೆ ಪ್ರತಾಪ್. ಇನ್ನೊಬ್ಬ ಕ್ರಿಮಿನಲ್ಲ ಯಾರಿರ್ಬೋದು? ಇನ್ನೇನು ನಾನು ಅರ್ಜುನ್ ಒಂದಾಗ್ತೀವಿ ಅನ್ನೋಷ್ಟರಲ್ಲಿ ಇಂಥದ್ದೇನಾದರೂ ಎಡವಟ್ಟಾಗುತ್ತಲ್ಲ ಅಂತ ಒಂದು ವಂದನ ಯೋಚನೆ ಮಾಡ್ತಾಳೆ. ಆಗ ಪ್ರತಾಪ್, ಎಮ್ ಎಲ್ ಎ ಸಾಹೇಬ್ರೆ, ನಿಮ್ಮ ಮಾಧ್ಯಮದ ವಿ ಮಿತ್ರರು ನಿಮ್ಮನ್ನು ಹುಡ್ಕೊಂಡು ಬಂದಿದ್ದಾರೆ, ಹೋಗಿ ಮಾತಾಡಿಸಿ ಅಂತಾರೆ ಪ್ರತಾಪ್. ಡ್ಯಾಡ್ ಒಂದು ನಿಮಿಷ ಬಂದೆ ಅಂತ ವಿಕ್ಕಿ ಹತ್ರ ಹೋಗ್ತಾಳೆ ವಂದನ. ಶಕ್ತಿ ಪ್ರಸಾದ್ ಈಚೆ ಬರ್ತಾರೆ. ವಿಕ್ಕಿ, ಯಾಕೋ ಅವಳನ್ನು ಕೊಲ್ಲೋಕೆ ಹೋದೆ, ಬೇರೆ ಯಾರನ್ನಾದರೂ ಕಳಿಸೋದಲ್ವಾ ಅಂತಾಳೆ ವಂದನ. ಏಯ್, ಎಷ್ಟು ಸಲ ಹೇಳಿದೆ, ಹೇಳಿದ ಹೇಳಿದ್ದೇನೆ ಹೇಳಬೇಕು, ನಾನು ಕೊಲೆ ಮಾಡಿಲ್ಲ ಕಣೆ ಅಂತಾನೆ ವಿಕ್ಕಿ. ಅದೆಷ್ಟು ಅಂತ ಸುಳ್ಳು ಹೇಳ್ತೀಯೋ, ನೀನು ಹೋಗದೆ ನಿನ್ನ ಬೂಟು ಸಿಮ್ ಕಾರ್ಡು ಆ ಜಾಗಕ್ಕೆ ಹಾರ್ಕೊಂಡು ಹೋಯ್ತಾ? ನಿನ್ನಿಂದ ನನ್ನ ಲೈಫ್ ಎಕ್ಬಿಟ್ಟು ಹೋಗಿದೆ, ಮದುವೆ ಆಗದೆ ಮನೇಲಿ ಕೂತಿದ್ದೀನಿ, ಆದರೂ ನಿನಗೆ ಬುದ್ಧಿ ಬಂದಿಲ್ಲ ಅಲ್ವಾ ಅಂತಾಳೆ ವಂದನ.
ನಿನ್ನ ಮದುವೆಗೆ ಇಷ್ಟು ಬೆಂಕಿ ಹಾಕ ನಾನಿಲ್ಲಿ ಮದುವೆಯಾಗಿ ಜೈಲಲ್ಲಿ ಕೂತಿದ್ದೀನಿ. ಒಂದು ಕೆಲಸ ಮಾಡು, ನೀನು ಇಲ್ಲಿಗೆ ಬಾ, ಆಗ್ಲಾದರೂ ಬುದ್ಧಿ ಬರುತ್ತೆ ಬಾ ಅಂತಾನೆ ವಿಕ್ಕಿ. ವಿಕ್ಕಿ, ನನ್ನ ಲೈಫ್ ಬಗ್ಗೆ ನಾನು ಯೋಚನೆ ಮಾಡೋದ್ರಲ್ಲಿ ತಪ್ಪೇನೋ ಇದೆ ಅಂತಾಳೆ ವಂದನಾ. ಸ್ವಂತ ತಮ್ಮ ಕಣೆ, ನಾನು ನಿನಗೆ ಜೈಲಲ್ಲಿ ಕೂತಿದ್ದೀನಿ, ನಿನಗೆ ನಿನ್ನ ಲೈಫ್ದೇ ಯೋಚನೆ ಅಲ್ವೇನೆ? ಥೂ, ನಾನು ಅದೇನು ಮಾಡಿದ್ದೀನೋ ಗೊತ್ತಿಲ್ಲ ಕಣೆ, ನೀನು ಹೀಗೆ ಸೈಕೋ ಥರ ಆಡ್ತಿದ್ರೆ ನಿನ್ನನ್ನಂತೂ ಕೊಲೆ ಮಾಡೋದು ಗ್ಯಾರಂಟಿ ಕಣೆ ಅಂತಾನೆ ವಿಕ್ಕಿ. ರೀ ಮೇಡಮ್, ಒಂದು ಕೊಲೆ ಮಾಡಿದವನು ಇನ್ನೊಂದು ಕೊಲೆ ಮಾಡ್ತೀನಿ ಅಂತ ಎಷ್ಟು ಸಲೀಸಾಗಿ ಹೇಳ್ತಿದ್ದಾನೆ, ನೀವುಗಳು ಇಂಥವ್ರನ್ನ ಬಚಾವ್ ಮಾಡೋಕ್ಕೆ ಪರದಾಡ್ತಿದ್ದೀರಾ, ಹೋಗಿ ಹೋಗಿ ಮನೆಗೆ ಹೋಗಿ ಅಂತಾರೆ ಪ್ರತಾಪ್. ವಂದನ ಹೋಗ್ತಾಳೆ. ಈಚೆ ಭಾರ್ಗವಿ ಆಟೋದಿಂದ ಒಂದು ಕಡೆ ಇಳಿತಾಳೆ. ಆಗ ಅನಾಮಿಕನ ಹತ್ರ ಫೋನಲ್ಲಿ ಹಲೋ ಅಂತಾಳೆ. ಗುಡ್ ಜಾಬ್ ಭಾರ್ಗವಿ, ವಿಕ್ಕಿನ ಜೈಲಿಗೆ ಕಳಿಸಿ ಒಳ್ಳೆ ಕೆಲಸ ಮಾಡಿದ್ರಿ. ಸತ್ಯ ನ್ಯಾಯಕ್ಕೆ ಇನ್ನೂ ಜೀವ ಇದೆ ಅನ್ನೋದು ನಿಮ್ಮಿಂದ ಸಾಬೀತಾಗ್ತಿದೆ. ನೀವು ಮಾಡ್ತಾ ಇರೋ ಕೆಲಸ, ತಗೊಂಡಿರೋ ನಿರ್ಧಾರ ಅದೆಷ್ಟೋ ಹೆಣ್ಮಕ್ಳಿಗೆ ಸ್ಫೂರ್ತಿಯಾಗ್ತಿದೆ. ನಿಮ್ಮ ಕರ್ತವ್ಯ, ನಿಮ್ಮ ಕೆಲಸ ಹೀಗೆ ಮುಂದುವರಿಲಿ ಅಂತಾರೆ ಅನಾಮಿಕಾ. ನಿಮ್ಮ ಸಹಾಯ ಇಲ್ಲದೆ ಇದೆಲ್ಲ ಸಾಧ್ಯ ಆಗ್ತಾ ಇರಲಿಲ್ಲ ಅಂತಾಳೆ ಭಾರ್ಗವಿ. ಇದು ನಾನು ನಿಮಗೆ ಮಾಡ್ತಾ ಇರೋ ಸಹಕಾರ ಅಲ್ಲ, ವಿಕ್ಕಿ ಮೇಲಿರೋ ಪ್ರತೀಕಾರ, ನನಗೆ ನಾನೇ ಮಾಡ್ಕೋತಾ ಇರೋ ಉಪಕಾರ ಅಂತಾರೆ ಅನಾಮಿಕಾ. ನೀವೇನು ಹೇಳ್ತಿದ್ದೀರಾ ಅರ್ಥ ಆಗ್ತಿಲ್ಲ, ನೀವು ಯಾರು, ನಿಮ್ಮ ಹೆಸರೇನು, ದಿಢೀರಂತ ಪ್ರತ್ಯಕ್ಷ ಆಗಿ ಈ ಕೇಸ್ ಬಗ್ಗೆ ಯಾಕಿಷ್ಟು ಇಂಟ್ರೆಸ್ಟ್ ತೋರಿಸ್ತಿದ್ದೀರಾ ಅಂತಾಳೆ ಭಾರ್ಗವಿ. ಸಮಯ ಬಂದಾಗ ನಾನೇ ನಿಮ್ಮ ಮುಂದೆ ಬರ್ತೀನಿ, ಆದರೆ ಒಂದಂತೂ ಸತ್ಯ, ಸಂಧ್ಯಾಗಾದ ಸ್ಥಿತಿನೇ ನನಗೂ ಆಗ್ತಿತ್ತು. ನಾನು ಸಂಧ್ಯಾ ತರಹ ಆಗಲಿಲ್ಲ, ಜೀವಂತ ಆಗಿದ್ದೀನಿ, ಅದು ದೇವರ ಆಶೀರ್ವಾದದಿಂದ ಅಂತಾಳೆ ಅನಾಮಿಕಾ. ಅಂದರೆ ನಿಮಗೂ ವಿಕ್ಕಿಯಿಂದ ಅನ್ಯಾಯ ಆಗಿದೆಯಾ ಅಂತಾಳೆ ಭಾರ್ಗವಿ. ಹೌದು, ನನ್ನ ಭವಿಷ್ಯ ಈಗಾಗಲೇ ಕಣ್ಣೀರಲ್ಲಿ ಮುಚ್ಚೋಗಿದೆ. ಆ ವಿಕ್ಕಿಗೆ ಶಿಕ್ಷೆ ಕೊಡೋರೇ ಇಲ್ವಾ ಅಂತ ದುಃಖ ಪಡ್ತಾ ಇದ್ದಾಗ ಸಂಧ್ಯಾ ಪರ ನೀವು ಹೋರಾಡ್ತಾ ಇರೋದು ತಿಳಿತು, ಖುಷಿಯಾಯಿತು. ನಾನು ಮೊದಲನೇ ದಿವಸದಿಂದನೂ ನಿಮ್ಮ ಕೇಸನ್ನು ಫಾಲೋ ಮಾಡ್ತಿದ್ದೀನಿ. ಇನ್ನೇನು ಆ ವಿಕ್ಕಿಗೆ ಶಿಕ್ಷೆ ಆಗುತ್ತೆ ಅಂದ್ಕೊಂಡೆ, ಆದರೆ ಸಂಧ್ಯನ ಜೀವನೇ ಹೋಯಿತು. ಆದರೆ ನನಗಾಗಿದ್ದ ಅನ್ಯಾಯ ಅವಳಿಗೂ ಆಗಬಾರ್ದು, ಅವಳ ಸಾವಿಗೆ ನ್ಯಾಯ ಸಿಗಬೇಕು. ಅದಕ್ಕೆ ನಾನು ನಿಮ್ಮ ಪರವಾಗಿ ನಿಂತಿರೋದು ಭಾರ್ಗವಿ. ನಾನು ನಿಮ್ಮ ಹಿಂದಿರೋ ಧ್ವನಿ ಅಷ್ಟೇ, ಆದರೆ ಎಲ್ಲ ಎಲ್ಲರೆದುರು ಧೈರ್ಯವಾಗಿ ನಿಂತು ಆ ವಿಕ್ಕಿ ಅಹಂಕಾರನ ಮಟ್ಟ ಹಾಕಿ ಶಿಕ್ಷೆ ಕೊಡಿಸೋ ತಾಕತ್ತಿರೋದು ನಿಮಗೆ ಮಾತ್ರ ಅಂತಾಳೆ ಅನಾಮಿಕಾ. ನೀವೇನೂ ಚಿಂತೆ ಮಾಡಬೇಡಿ, ಯಾ ಯುದ್ಧ ಶುರುವಾಗಿದೆ, ಅದೇನೇ ಕಷ್ಟಗಳು ತೊಂದರೆಗಳು ಬಂದರೂ ಹಿಂದೆ ಸರಿಯೋ ಮಾತೇ ಇಲ್ಲ. ಇನ್ನು ಮುಂದೆ ವಿಕ್ಕಿ ಯಾವ ಹೆಣ್ಣಿನ ಕಡೆ ತಲೆ ಎತ್ತಿ ನೋಡಬಾರ್ದು. ಏಯ್ ಅಂತಿದ್ದವನು ಅಮ್ಮ ಅಕ್ಕ ಅಂತ ಕೈ ಮುಗಿಬೇಕು ಅಂತ ಕಾಲ ಆದಷ್ಟು ಬೇಗ ಬರುತ್ತೆ. ಅವ್ನು ಮಾಡಿರೋ ಅನ್ಯಾಯಕ್ಕೆ ಜೀವನ ಪೂರ್ತಿ ಕಂಬಿ ಹಿಂದೆ ಕೊಳೆಯೋ ಹಾಗೆ ಮಾಡ್ತೀನಿ ಅಂತಾಳೆ ಭಾರ್ಗವಿ. ನಿಮ್ಮ ಬಗ್ಗೆ ನನಗೆ ಸಂಪೂರ್ಣವಾಗಿ ಭರವಸೆ ಇದೆ, ಆದರೆ ಇದರಿಂದ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ತುಂಬ ತೊಂದರೆಗಳಾಗ್ತಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಭಾರ್ಗವಿ ಅಂತಾಳೆ ಅನಾಮಿಕಾ. ನೀವ್ಯಾಕೆ ಸಾರಿ ಕೇಳ್ತಿದ್ದೀರಾ? ವೃತ್ತಿಪರವಾಗಿ ನೋಡಿದರೆ ಸಂಧ್ಯಾ ನನ್ನ ಕ್ಲೈಂಟ್ ಇರ್ಬೋದು, ಆದರೆ ವೈಯಕ್ತಿಕವಾಗಿ ಆಕೆ ನನ್ನ ತಂಗಿ ಹಾಗೆ. ನ್ಯಾಯ.
ಇಲ್ಲದೆ ಇರೋ ಜೀವ ಜೀವನ ಇದ್ದು ಏನು ಉಪಯೋಗ ಹೇಳಿ ಅಂತ ಬಂಧ ಸಂಬಂಧಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದೇ ಕಾರಣಕ್ಕೂ ಈ ಕೇಸನ್ನು ನಾನು ಬಿಡಲ್ಲ ಅಂತಾಳೆ ಭಾರ್ಗವಿ. ನೀವು ಸಂಧ್ಯಾಗೆ ಮಾತ್ರ ನ್ಯಾಯ ಕೊಡಿಸ್ತಾ ಇಲ್ಲ, ನನ್ನಂಥ ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ತಿದ್ದೀರಾ. ನಿಮ್ಮಂಥ ವಕೀಲರು ನಮ್ಮ ಸಮಾಜಕ್ಕೆ ಬೇಕು ಭಾರ್ಗವಿ ಅಂತಾಳೆ ಅನಾಮಿಕಾ. ನಮ್ಮ ನಿಮ್ಮ ಭೇಟಿ ಯಾವಾಗ ಅಂತಾಳೆ ಭಾರ್ಗವಿ. ಆದಷ್ಟು ಬೇಗ ಅಂತ ಕಾಲ್ ಕಟ್ ಮಾಡ್ತಾಳೆ ಅನಾಮಿಕಾ. ಈಚೆ ಶಕ್ತಿ ಮತ್ತು ವಂದನಾ ಮೀಡಿಯಾದ ಮುಂದೆ ಬರ್ತಾರೆ. ಸರ್, ನಿಮ್ಮ ಮಗ ವಿಕ್ರಮ್ ಭೂಪತಿ ಸಂಧ್ಯಾ ಬೆಟಗೇರಿಯವರನ್ನು ಕೊಲೆ ಮಾಡಿದರಂತೆ, ಹೌದಾ? ಅವರನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದರೆ ಅಂತ ಮಾತು ಬರ್ತಿದೆ, ಅದು ನಿಜನಾ? ಈ ಕೊಲೆ ಹಿಂದೆ ಇರೋ ಉದ್ದೇಶ ಆದರೂ ಏನು ಸರ್ ಅಂತ ಮೀಡಿಯಾದವರು ಪ್ರಶ್ನೆ ಕೇಳ್ತಾರೆ. ನೋಡಿ, ನಾನು ಈ ಹಿಂದೆ ಹೇಳಿದ್ದೆ ಮಾತನ್ನೇ ಮತ್ತೆ ಹೇಳ್ತಿದ್ದೀನಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು, ಸದ್ಯಕ್ಕೆ ಜಯ ಸಿಗಬೇಕು, ನನ್ನ ಯಾವತ್ತಿದ್ರೂ ಸತ್ಯದ ಪರನೇ ಅಂತಾರೆ ಶಕ್ತಿ. ಅಂದರೆ ವಿಕ್ಕಿ ಕೊಲೆ ಮಾಡಿದ್ದಾರೆ ಅಂತ ಒಪ್ಕೋತೀರಾ ಸರ್ ನೀವು ಅಂತಾರೆ ಮೀಡಿಯಾದವರು. ಅದನ್ನು ನಾವಲ್ಲ, ಕೋರ್ಟ್ ನಿರ್ಧಾರ ಮಾಡಬೇಕು ಅಂತಾರೆ ಶಕ್ತಿ. ಈ ಕೊಲೆಗೂ ನಿಮ್ಮ ಮಗಂಗೂ ಸಂಬಂಧ ಇದೆ, ಅಧಿಕಾರ ಬಳಸ್ಕೊಂಡು ಈ ಕೇಸ್ ದಿಕ್ತಪ್ಪಿಸಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಿದೆ, ಇದ್ರ ಬಗ್ಗೆ ನೀವೇನು ಹೇಳ್ತಿದ್ದೀರಾ ಸರ್ ಅಂತಾರೆ ಮೀಡಿಯಾದವರು. ನನ್ನ ರಾಜಕೀಯದ ಬೆಳವಣಿಗೆ ನೋಡಿ ನನ್ನ ಹೆಸರು ಕೆಡಿಸೋಕೆ ವಿರೋಧ ಪಕ್ಷದವರು ಮಾಡ್ತಾ ಇರೋ ಷಡ್ಯಂತ್ರ ಅಂತ ಹೇಳ್ತೀನಿ. ಮೊದಲು ಇದ್ದ ಮೊಲೆಸ್ಟೇಷನ್ ಕೇಸಲ್ಲಿ ವಿಕ್ಕಿದೇನು ತಪ್ಪಿಲ್ಲ ಅಂತ ಅವನು ಬಿಡುಗಡೆಯಾಗಿದ್ದಾನೆ. ಅದೆಲ್ಲ ಆದಮೇಲೂ ಮತ್ತೆ ಈ ಥರ ಒಂದು ಸುಳ್ಳು ಹೇಳಿ ಕೇಸ್ ಹಾಕಿ ಅರೆಸ್ಟ್ ಮಾಡಿಸಿದ್ದಾರೆ. ನಾನು ಕಾನೂನನ್ನು ನಂಬ್ತೀನಿ, ಅದೇ ದಾರಿಲಿ ತನಿಖೆಗೂ ದಾರಿ ಮಾಡಿಕೊಡ್ತೀನಿ ಅಂತಾರೆ ಶಕ್ತಿ. ವಿಕ್ರಮ್ ಅವರು ಕೊಲೆ ಮಾಡಿದ್ದು ನಿಜ ಆಗಿದ್ದರೆ ಇದೇ ಮಾತನ್ನು ಹೇಳ್ತೀರಾ ಅಂತಾರೆ. ಅವನು ತಪ್ಪು ಮಾಡಿದರೆ ಖಂಡಿತ ಅವನಿಗೆ ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಆದರೆ ನನಗೆ ಯಾವ ಅಭ್ಯಂತರನೂ ಇಲ್ಲ. ನನ್ನ ಪಾಲಿಗೆ ಸಂಧ್ಯಾನೂ ಒಂದೇ, ನನ್ನ ಮಗ ವಿಕ್ಕಿನೂ ಒಂದೇ. ತಾವೆಲ್ಲರೂ ಸಮಾಧಾನವಾಗಿ ಯಾರ ಖಾಸಗಿತನಕ್ಕೂ ಧಕ್ಕೆ ಬರದೇ ಇರೋ ಹಾಗೆ ನಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಅಂತಾರೆ ಶಕ್ತಿ. ಆಗ ಶಕ್ತಿಗೆ ಅನಾಮಿಕ ಅಲ್ಲೇ ಹತ್ರದಲ್ಲೇ ನಿಂತ್ಕೊಂಡು ಕಾಲ್ ಮಾಡಿ, ನ್ಯಾಯವಾಗಿ ತನಿಖೆ ನಡೆದಿರೋದಕ್ಕೆ ನಿನ್ನ ಮಗ ಒಳಗೆ ಇರೋದು, ಇನ್ಯಾವ ತನಿಖೆ ಬಾಕಿ ಇದೆ ಸರ್? ಕ್ಷಮಿಸಿ, ನಿಮ್ಮ ಮಗ ಸಂಧ್ಯಾನ ಕೊಲ್ಲುವಾಗ ವಿಡಿಯೋ ಮಾಡೋಕ್ಕೆ ನಾವ್ಯಾರೂ ಅಲ್ಲಿರಲಿಲ್ಲ. ಈಗಾಗಲೇ ನಿನ್ನಿಂದ ಅದೆಷ್ಟೋ ಜೀವನ ನರಕ ಆಗೋಗಿದೆ ಶಕ್ತಿ ಪ್ರಸಾದ್. ಈಗ ನಿಮ್ಮ ಮಗನೂ ಅದೇ ಚಾಳಿನ ವಂಶ ಪಾರಂಪರ್ಯವಾಗಿ ಮುಂದುವರಿಸಿದ್ದಾನೆ ಅಲ್ವಾ? ಈ ನಿಮ್ಮ ನಾಟಕ ತುಂಬ ದಿನ ನಡೆಯಲ್ಲ, ಆದಷ್ಟು ಬೇಗ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸ್ತಾಳೆ ಅಂತಾಳೆ ಅನಾಮಿಕಾ. ಏಯ್ ಅಂತಾರೆ ಶಕ್ತಿ. ಮೆಲ್ಲಗೆ ಸರ್, ಮುಂದ್ಗಡೆ ಪ್ರೆಸ್ನವರಿದ್ದಾರೆ, ಹೋಗುವಾಗ ಈ ಇನ್ನು ಮುಂದೆ ರೆಗ್ಯುಲರ್ ಆಗಿ ಜೈಲಿಗೆ ಬಂದು ನಿಮ್ಮ ಮಗನ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗಬೇಕಲ್ವಾ ಅಂತಾಳೆ ಅನಾಮಿಕಾ. ಏಯ್ ಯಾರೇ ನೀನು ಅಂತಾರೆ ಶಕ್ತಿ. ಅಯ್ಯೋ, ಇವತ್ತು ನಿಮ್ಮ ನ್ಯೂಸ್ಗಿಂತ ನಿಮ್ಮ ಮಗಂದೇ ಟ್ರೆಂಡಿಂಗ್ ನ್ಯೂಸ್, ಎಲ್ಲ ಕಡೆ ಇದೊಂದು ಡೈಲಾಗ್ ಹಾಕೇ ಹಾಕ್ತಾರೆ, ನಿಮ್ಮನ್ನು ಹೇಗೆ ರೂಪ್ತಾರೆ ನೋಡ್ತಾ ಇರಿ. ಜಾಸ್ತಿ ತಡ ಇಲ್ಲ ಸರ್, ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಅನಾಮಿಕಾ. ಸರ್, ಯಾರಾದರೂ ನಿಮಗೆ ಬೆದರಿಕೆ ಹಾಕ್ತಿದ್ದಾರಾ? ಆ ಹೆಣ್ಣಿಗೂ ಈ ಕೇಸ್ಗೂ ಏನು ಸಂಬಂಧ ಅಂತ ಮೀಡಿಯಾದವ್ರು ಕೇಳ್ತಾರೆ. ಆಗ ಶಕ್ತಿ ಮತ್ತು ವಂದನ ಅಲ್ಲಿಂದ ಹೋಗ್ತಾರೆ. ಅನಾಮಿಕಾ ಅವರನ್ನು ನೋಡ್ತಾಳೆ. ಈಚೆ ಮೀಡಿಯಾದವರು, ನೋಡಿ ವೀಕ್ಷಕರೇ, ಒಬ್ಬ ಅನಾಮಿಕ ಮಹಿಳೆ ಕರೆಯಿಂದ ಹೇಗೆ ಕಂಗಾಲಾಗಿ ಹೋಗಿದ್ದಾರೆ ಅಂತ ಎಮ್ ಎಲ್ ಎ ಅವರು. ಇಷ್ಟಕ್ಕೂ ಈ ಕೇಸ್ ಹೊಸ ತಿರುವು ಪಡ್ಕೊಳ್ತಾ ಇದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಸಿರಿ ಕಲರ್ ಟಿ ವಿ ಅಂತ ಹೇಳ್ತಾರೆ. ಕಾಮ್ ಡೌನ್ ಡ್ಯಾಡ್, ಅನಾಮಿಕಾ ಅನ್ನೋ ಹೆಂಗಸಿಂದ ನಮ್ಮ ಪ್ಲ್ಯಾನ್ ಹಾಳಾಗ್ತಿದೆ, ಆದಷ್ಟು ಬೇಗ ಅವಳನ್ನು ಕಂಡುಹಿಡಿಬೇಕು ಡ್ಯಾಡ್ ಅಂತಾಳೆ ವಂದನ. ಕಂಡು ಹಿಡ್ದೇ ಹಿಡಿತೀನಿ ಅಂತಾರೆ ಶಕ್ತಿ. ಈಚೆ ರಿತು, ನೀವು ಹೇಳ್ತಿರೋದು ನನಗೆ ಅರ್ಥ ಆಗ್ತಿಲ್ಲ ಅತ್ತಿಗೆ, ಬ್ರೋ ಬಂದುಬಿಡ್ತಾನೆ, ಭಯ ಆಗ್ತಿದೆ ಅಂತಾಳೆ. ನೀನು ಧೈರ್ಯವಾಗಿರು, ನಾವು ಗರ್ಭಿಣಿ, ನೀನು ಗರ್ಭಿಣಿ, ನಿನ್ನ ಹೊಟ್ಟೆಯಲ್ಲಿ ಮಗು ಇದೆ, ಆ ಮಗು ಮೇಲೆ ನಿನಗೆ ಪ್ರೀತಿ ಇದೆ, ಹಾಗೆ ಅಂದ್ಕೋ. ಸಂದರ್ಭ ಸರಿ ಇರುವಾಗ ನಾನು ನಾಟಕ ಶುರು ಮಾಡ್ತೀನಿ, ನೀನು ನನ್ನ ಜೊತೆ ಹಾಗೆ ನಾಟಕ ಮಾಡಬೇಕು, ಓಕೆನಾ ಅಂತಾಳೆ ಬೃಂದ. ಸರಿ ಅಂತಾಳೆ ರಿತು. ಆಗ ಅಲ್ಲಿಗೆ ಭಾರ್ಗವಿ ಬರ್ತಾಳೆ. ಇವ್ರು ಯಾಕೆ ಇಲ್ಲಿಗೆ ಬಂದರು ಅಂತ ರಿತು ಯೋಚನೆ ಮಾಡ್ತಾಳೆ. ಭಾರ್ಗವಿ ರಿತುನ ಕೂರಿಸಿ, ನೀನು ಕೂತ್ಕೋಬೇಕು ರಿತು, ನೀನು ಬಸ್ರಿ ತುಂಬ ಹೊತ್ತು ನಿಂತುಬಿಟ್ರೆ ಆಯಾಸ ಆಗಲ್ವಾ, ಈಗ ಹೇಳು ಏನು ಮಾಡಬೇಕು, ಏನು ಕೇಳಬೇಕು ಅಂತಾಳೆ ಭಾರ್ಗವಿ. ಡಾಕ್ಟರ್ ಹೇಳ್ದಾಗೆ ಕೇಳಬೇಕು ಅಂತಿದ್ದೆ ಅಲ್ವೇ, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತಾಳೆ ಬೃಂದ. ನೀವೆಲ್ಲರೂ ರಿತು ಚೆಕಪ್ಗೆ ಬಂದಿದ್ದೀರಾ ಅಂತ ಗೊತ್ತಾಯಿತು. ದೊಡ್ಡ ಅತ್ತಿಗೆ ಒಂದು ಕೈನ ಚಿಕ್ಕತ್ತಿಗೆ ಒಂದು ಕೈನ ಇಟ್ಕೊಂಡು ಜೋಪಾನವಾಗಿ ಚೆಕಪ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂತಾಳೆ ಭಾರ್ಗವಿ. ಭಾರ್ಗವಿ ಬಿಡು ನನ್ನ ಕೈನ, ನೀನು ಆರೈಕೆ ಏನು ಬೇಕಾಗಿಲ್ಲ ನನಗೆ ಅಂತಾಳೆ ರಿತು. ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೋತೀಯ, ನಾನು ನಿನ್ನ ಅತ್ತಿಗೆನೇ ಅಲ್ವಾ, ಕೂತ್ಕೋ ರಿತು ಅಂತಾಳೆ ಭಾರ್ಗವಿ. ಭಾರ್ಗವಿ ಬಿಡು ಅವಳ ಕೈನ, ಯಾಕೆ ಬಂದು ಹೀಗೆ ಹಿಂಸೆ ಕೊಡ್ತಾ ಇದೀಯಾ ನಮಗೆ, ಸುಮ್ಮನೆ ಹೋಗಿ ಮನೆ ಕೆಲಸ ನೋಡ್ಕೊ ಹೋಗು ಅಂತಾಳೆ ಬೃಂದ. ಇದು ನನ್ನ ಮನೆ ಕೆಲಸನೇ ಬೃಂದಕ್ಕ, ರಿತು ಮೇಲೆ ನನಗೂ ಕಾಳಜಿ ಇದೆ, ಅತ್ತಿಗೆಯಾಗಿ ನನ್ನ ಕರ್ತವ್ಯ ನನಗೆ ಮಾಡೋಕ್ಕೆ ಬಿಡು ಬೃಂದಕ್ಕ. ರಿತು ನೀನು ಬಾ ಅಮ್ಮ, ಚೆಕಪ್ ಮಾಡಿಸ್ಕೊಂಡು ಬಾ ಅಂತಾಳೆ ಭಾರ್ಗವಿ. ಭಾರ್ಗವಿ ಬಿಡು ನನ್ನ ಕೈನ ಅಂತ ರಿತು ಎಳಿತಾಳೆ. ಆಗ ರಿತು ಹಠ ಮಾಡಬೇಡ ಅಂತ ಭಾರ್ಗವಿ ಕೈನ ಎಳೆಯುವಾಗ ಬೃಂದ ರಿತು ಕಾಲಿಗೆ ಅಡ್ಡ ಹಾಕ್ತಾಳೆ. ಆಗ ಸ್ಟ್ರಕ್ಚರ್ ಮೇಲೆ ರಿತು ಬೀಳ್ತಾಳೆ. ಆಗ ಬೃಂದ ನಾಟಕ ಜಾಸ್ತಿ ಮಾಡು ಅಂತಾಳೆ. ಹೊಟ್ಟೆ ನೋವು ಅಂತ ನಾಟಕ ಮಾಡ್ತಾಳೆ ರಿತು. ಆಗ ಅರ್ಜುನ್ ಬಂದು ರಿತು ಅಂತ ಹಿಡ್ಕೋತಾನೆ. ಅರ್ಜುನ್ ಭಾರ್ಗವಿ ಕೋಪದಲ್ಲಿ ರಿತುನ ತಳ್ಳಿ ಬೀಳಿಸ್ಬಿಟ್ಲು ಅಂತಾಳೆ ಬೃಂದ. ಸರ್, ಸಿಸ್ಟರ್, ನರ್ಸ್ ಅಂತ ಕೂಗ್ತಾ ರಿತು ಸ್ಟ್ರೆಚ್ನಲ್ಲಿ ಕರ್ಕೊಂಡೋಗ್ತಾರೆ. ಹೊಟ್ಟೆ ನೋವು ತಡೆಯೋಕ್ಕಾಗ್ತಿಲ್ಲ ಅಂತ ಕೂಗ್ತಾಳೆ ರಿತು. ಪಾರ್ಥ ನಾನೇನೂ ಮಾಡಿಲ್ಲ ಪಾರ್ಥ ಅಂತಾಳೆ ಭಾರ್ಗವಿ. ಸಾಕು ನಿಲ್ಲಿಸ್ರಿ, ಯಾಕೆ ಎಲ್ಲಿ ಹೋದರೂ ಬಂದು ತೊಂದರೆ ಕೊಡ್ತೀರಾ, ಮಗುಗೇನಾದರೂ ತೊಂದರೆ ಆದರೆ ನಾನಂತೂ ಸುಮ್ಮನೆ ಇರಲ್ಲ, ದಯವಿಟ್ಟು ಹೋಗಿ ಇಲ್ಲಿಂದ ಅಂತಾನೆ ಅರ್ಜುನ್. ಭಾರ್ಗವಿ ಈಚೆ ಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.